ಟೆಂಡರ್ ಕರಿಬೇಕಂತ ಕೊಟ್ಟಿರ್ತಾರೆ, ಆಫ್ಲೈನ್ ಆನ್ಲೈನ್ ಅಂತ ಏನ್ ಕೊಡಂಗಿಲ್ಲ.
ಒಟ್ಟು ಟೆಂಡರ್ ಕರಿ ಅಂತಂದ್ರೆ ಅವ್ರಿಗೆ ಬಿಟ್ಟದ್ ಸರ್, ಅವ್ರು ಆಫ್ಲೈನ್ ಕರೀಲಿ ಆನ್ಲೈನ್.
ಅವ್ರು ಅಲ್ಲ, ಅವ್ರ ನಿಯಮಾನುಸಾರ ಏನೈತೆ ಕರಿಬೇಕಷ್ಟೇ. ಅವ್ರು ಆಫ್ಲೈನ್ ಕರಿತಾರೋ ಆನ್ಲೈನ್ ಕರಿತಾರೋ ಅಂತ ಇಲ್ಲ ರೀ.
ಹಾಂ ಸರ್.
ನಿಯಮಾನುಸಾರ ಏನು ಸರ್ಕಾರದ ನಿಯಮಗಳು ಏನಿದಾವ ಅದ್ರ ಪ್ರಕಾರ ಕರಿಬೇಕಷ್ಟೇ.
ಹಾಂ, ಅದನ್ನು ಕರೆದಾರ ಸರ್. ಈಗ ಇಲ್ಲಿ ಪಕ್ಕದಾಗ ಕೃಷಿ ಇಲಾಖೆಯವ್ರು ಕರೆದು ಆಫ್ಲೈನ ಆಯ್ಕೆ ಮಾಡಿದ್ರು.
ಹಾ
ಈಗ ಅವರು ಹೆಚ್ಚು ಕಮ್ಮಿ ನಿಮ್ಗೆ ಹಚ್ಚಕ್ಕೆ ಉದ್ದೇಶ ಇಷ್ಟೇ ಸರ, ನಿಮ್ಮ ಹೆಸ್ರು ಹೇಳಿದ್ರು ಇಲ್ರಿ ಆನ್ಲೈನಾಗ ಏನೋ ಕರಿಬೇಕು ಅನ್ನೋದು ಒಂದು ಸೂಚನೆ ಬಂತು ನಮ್ಮ ಮ್ಯಾಲಿದ್ದ ಅಂದ್ರೆ, ಅದಕ್ಕೆ ನಿಮ್ಮನ್ನ ಒಂದು ಮಾತು ಕೇಳಿಬಿಡೋಣ, ಯಾಕಂತಂದ್ರೆ ಹಿಂದೆಲ್ಲ ಟೆಂಡರ್ ಮಾಡಿದಾಗ ನಿಮ್ಗೆ ಪರ್ಮಿಷನ್ ಕೊಟ್ಟಿರೋದು ನಮ್ಗೆ ಗೊತ್ತಿತ್ತು.
ಹಾ ಹ್ಮ್ ಹ್ಮ್
ಅದಕ್ಕೊಂದು ಮಾತು ಇ ಒ ಸಾಹೇಬ್ನ ಕೇಳಿದ್ರೆ ಕ್ಲಿಯರ್ ಆಕೈತೆ ಅನ್ನೋದಕ್ಕೆ ನಿಮ್ಗೆ ಫೋನ್ ಹಚ್ಚಿವಿ ಸರ್.
ಹ್ಮ್ ಸರಿ, ಕೇಳ್ರಿ, ಅವ್ರ ಮಾತಾಡ್ರಿ.
ಗುರುಗಳ
ಡಿ ಒ ಸರ್ ಕೇಳ್ರಿ, ಮಾತಾಡ್ರಿ.
ಓ ಓ ಹಾಂ, ನೀವು ಒಂದು ಮಾತಾಡಿ ಸರ್, ಹಚ್ಚಿ ಅವ್ರಿಗೆ ಒಮ್ಮೆ.
ಅಲ್ಲ, ಟೆಂಡರ್ ಕರೆದಿರೋದು ಅವ್ರಲ್ರಿ, ನಾನ್ ಅದ್ರಾಗ ಹೆಂಗ್ ಭಾಗವಹಿಸಕ್ ಬರ್ತೈತ್ರಿ? ನಾನ್ ಮಧ್ಯ ವಹಿಸಕ್ ಬರಂಗಿಲ್ಲ.
ಆಯ್ತು ಸರ್, ಆಯ್ತು sir, okay thank you sir.
ಅವ್ರ ಪಾತ್ರ ಇಲ್ಲ ಅಂದ್ರೆ ಮುಗೀತಲ್ಲ ಮತ್ತೆ.
ಸರ್ ಇವಾಗ ಬೇರೆ ಕಡೆ ಅದಾರಂತ ಸರ್, ಸಿಂಗಟಾಲೂರಾಗ ಅದಾನೆ ಅಂತ ಸರ್. ಹ್ಞೂ. ಅವ್ರು ನಾನು ಹೇಳೇನಿ ನಾನು ಹೇಳೇನಿ ಈ ಪ್ರೊಕ್ಯೂರ್ಮೆಂಟ್ ಕರಿಬೇಕು ಅಂತ ಹೇಳೇನಿ ಅಂತಂದ್ರೆ, ಸರ್ ನೀವು ಟೆಂಡರ್ಗೆ ಅಂತೇಳಿ ಲೆಟರ್ ಕೊಟ್ಟಿರಲ್ರಿ ಸರ್ ಅಂತ ಕೇಳಿ ಸರ್. ನನಗೆ ಟೆಂಡರ್ ಅಂತೇಳಿ ಪತ್ರ ಕೊಟ್ಟಿರಿ ನೀವು. ಏ ಟೆಂಡರ್ ಅಂದ್ರೆ ಈ ಪ್ರೊಕ್ಯೂರ್ಮೆಂಟ್ ರೀ ಅಂತ ನಮಗೆ ಹೇಳ್ತಾರೆ ಸರ್. ಅವ್ರಿಗೆ ಇದೈತಿನ ಅನ್ನಂಗೆ ಅವ್ರು ನನಗೆ ಅಂದ್ರೆ ಸರ್. ನಾನು ಹೇಳಿದೆ ಸರ್, ಟೆಂಡರ್ ಬೇರೆ ಈ ಪ್ರೊಕ್ಯೂರ್ಮೆಂಟ್ ಬೇರೆ, ನಮಗೂ ಗೊತ್ತೈತಿ ಅಂತ ಹೇಳಿದ್ದು ಸರ್ ನಾನು. ಅವ್ರು ಕೇಳಿಲ್ಲ ಸರ್. ಅವ್ರು ಏ ನೀವು ಕರ್ದೈತಲ್ಲ ಮಾಡಿರಿ ನೀವು ಅಂತಂದ್ರೆ, ಮಾಡ್ಬೇಕಂತಂದ್ರೆ ನಿಮ್ಗೆ ಲೆಟರ್ ಕೊಟ್ಟೆ ಸರ್, ನೀವು ಅಧ್ಯಕ್ಷರು ಇರ್ತೀರಿ, ಅದಕ್ಕೆ ನೀವು ಬಂದರೆ ಸರಿ, ಬರ್ದೇ ಇದ್ರು ಒಬ್ಬನ ಕಳಿಸ್ಕೊಡ್ರಿ ಅಂತ ಅಂದೆ. ಏ ಇಲ್ಲ ಇಲ್ಲ ಪೋಸ್ಟ್ಪೋನ್ ಮಾಡಿರಿ ಅದನ್ನ ಅಂತ ಅಂದು ಇಷ್ಟಿಟ್ಟು ಕಟ್ ಮಾಡಿದ್ರು ಸರ್. ಹ್ಞೂ ಹ್ಞೂ ಹ್ಞೂ
ಅವ್ರು ಯಾಕೆ ಕೇಳ್ತಾರೆ ಮತ್ತೆ ಸುದ್ದಿ ಮಾಡೋಣ ಬರ್ರಿ. ಹಾಂ, ಅಷ್ಟೇ ಮಾಡಿ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಞೂ ಸರ್. ಇಲ್ಲ, ಮಾಡ್ಬೋದು ಸರ್ ಅದೇನು. ಹ್ಞೂ. ಹೌದು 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 ಸರ್, ಹೌದು ಸರ್, ಹೌದು ಸರ್. ಆದ್ರೆ ಇಲ್ಲೇ ಇಲ್ಲೇ ಇಲ್ಲೇನು ಅವು ಇವ್ರು ಏನಂತಾರೆ ಸರ, ಅರ್ಜಿ ಹಾಕ್ತಾರೆ, ನಮ್ಗೆ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿರಿ, ಪತ್ರ ಕೊಟ್ಟಿರಿ, ನಮ್ಗೆ ಇವತ್ತು ಓಪನ್ ಓಪನ್ ಮಾಡ್ತೇವೆ ಅಂತ ಹೇಳಿರಿ. ಹ್ಞೂ ಹ್ಞೂ ಸರ್. ಅದ ಅದ ಸರ್. ಹ್ಞೂ ಹ್ಞೂ ಹ್ಞೂ. ಈಗ ಈಗೇನು ಹೇಳ್ರಿ ಸರ್ ಇವ್ರಿಗೆ? ಹ್ಞೂ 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 ಹ್ಞೂ. ಆಯ್ತು ಸರ್. ಹ್ಞೂ ಸರ್. ಹ್ಞೂ ಸರ್. ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್. ಹ್ಞೂ. ಆಯ್ತು ಆಯ್ತು ಸರ್. ಹ್ಞೂ. ಆಯ್ತು ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ.
ಸಾಹೇಬ್ರು ಏನಂತಾರಂದ್ರೆ ಸರ್, ಪೋಸ್ಟ್ಪೋನ್ ಮಾಡಿರಿ, ಮಂಗಳವಾರ ಪೋಸ್ಟ್ಪೋನ್ ಮಾಡಿ, ಪೋಸ್ಟ್ಪೋನ್ ಮಾಡಿ ಮಂಗಳವಾರ ಕರೆಯಕ್ಕೆ ಹೇಳ್ರಿ.
ಮಂಗಳವಾರ ಇರೋಲ್ಲ ಸರ್ ನಾವು.
ಮತ್ತು ಈಗ ಅನಿವಾರ್ಯ ಕಾರಣ ಇದ್ದಾಗ ಮತ್ತೆ ಪೋಸ್ಟ್ಪೋನ್ ಮಾಡೋಕೆ ಅವಕಾಶ ಐತಿ, ಪೋಸ್ಟ್ಪೋನ್ ಮಾಡ್ತೀವಿ.
ಅಲ್ಲಿ ಮಾಡ್ಬಿಡ್ರಿ ಅವ್ರು.
ಹ್ಞೂ.
ನಾವಂದ್ರೆ ಈಗ ಬಂದೀವಿ, ನಾವು ಹೈರಾಣಾಗಿವಿ. ಈಗ ನಾವು ಮೀಡಿಯಾದವ್ರು ಬಂದ್ರೆ ಮೀಡಿಯಾದವ್ರಿಗೆ ಒಂದು ಆನ್ಸರ್ ಮಾಡ್ಬೇಕು. ನಾವು ಮಾಡ್ತೀವಿ ಸರ್, ನಿಮ್ಗೆ ಏನು ಅನ್ಸೈತಿ ನೀವು ಮಾಡಿ, ಹೌದಲ್ರಿ ಸರ್? ಈಗ ಎರಡು ಪಾರ್ಟಿ ಮಾಡಬೇಕೀಗ. ನಿಮ್ಮ ಇಲಾಖೆಯಿಂದ ನೀವೇನು ಹೇಳ್ತೀರಿ ಹೇಳ್ರಿ ಅವ್ರಿಗೆ. ನಾವು ಏನು ಹೇಳ್ತೈತಿ ನಾವು ಹೇಳ್ತೀವಿ. ಆ ಯುವ ಬೇಕಾದ್ರೆ ನಾಳೆ ಹೇಳ್ತೀವಿ ಅವ್ರದಕ್ಕೆ ಪೇಪರ್ ಮಾತನ್ನ ಇದಕ್ಕೆ ಚಂಬರಿಗೆ ಬಂದಿಂದ, ಹೌದಲ್ರಿ? ಹೌದಲ್ಲ ವಿಜಯ್? ನೋಡ್ರಿ, ಅಷ್ಟು ಮಾಡೋಣ ಸರ್, ಬಂದ್ ಮಾಡ್ರೆ.
ಬರ್ರಿ.
ಮತ್ತೇನ್ ಮಾಡ್ತೀರಿ ಸರ್? ಅವಾಗ ಆರ್ಡರ್ ಬರ್ದು ಕೊಡಕ್ ನನ್ನ ಮುಂದೆ ಏನಂತಾರ, ನನ್ ಅಥಾರಿಟಿ ಇಲ್ಲ, ಅವ್ರ ಮಾಡ್ಕಿಲ್ಲ ಯಾಕೆ ಅಂತ.
ನಿಮ್ಗೆ ಲೆಟರ್ ತೋರಿಸಿದ್ವಿ ನಾವು.
ಈ ನಮ್ಗೆ ಇವ್ರ ಕಡೆ ಇವ್ರ ಕಡೆ ಆ ರೆಕಾರ್ಡ್ ಎಲ್ಲ ಮಾಡಿ ಹಾಕ್ರಿ.
ಸರ್, ಅವ್ರ ಜೆರಾಕ್ಸ್ ಮಾಡ್ಕೊಡ್ರಿ ಲೆಟರ್ ಜೆರಾಕ್ಸ್.
ಅದಕ್ಕೆ ಮಂಗಳವಾರ
ಅಲ್ಲಿ ಮಾಡ್ರಿ.
ಸರ್ ಸರ್ ಇವತ್ತು ನಿಮ್ಮ ಇಲಾಖೆಯಲ್ಲಿ ಟೆಂಡರ್ ಕರೆದಿದ್ರಿ, ಬಟ್ ಇವತ್ತು ಕರೆದು ಇವತ್ತು ಓಪನ್ ಆಗ್ಬೇಕಾಯ್ತು ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಮುಂದೂಡಿದೆ ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್, ಹೌದು ಸರ್.
ಕಾರಣ ಸರ್?
ಸರ್, ಇಲ್ಲಿ ಟೆಂಡರ್ ಪರಿಶೀಲನಾ ಸಮಿತಿ ಅಂತೇಳಿ ಸಮಿತಿ ಮಾಡಿ ಈಗಾಗಲೇ ನಾವು ಸಂಬಂಧಪಟ್ಟ ಆ, ಸಮಿತಿಯೊಳಗೆ ಯಾರು ಇರ್ತಾರೋ ಅವ್ರಿಗೆಲ್ಲರಿಗೂ ಪತ್ರವನ್ನು ಕೊಟ್ಟಿದ್ವಿ. ಇದರ ಅಧ್ಯಕ್ಷತೆಯನ್ನು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಮುಂಡರಗಿ ಇವರು ವಹಿಸಬೇಕಾಗಿತ್ತು. ಅವರು ನಾನು ಸಂದರ್ಶನಕ್ಕೆ ಸೈಟ್ ಮೇಲೆ ಇರೋದ್ರಿಂದ ನನಗೆ ಬರೋಕ್ಕಾಗಲ್ಲ ಅಂತೇಳಿ ತಿಳಿಸಿದ್ರು ಅವ್ರು ಫೋನ್ ಮಾಡಿ. ನಾವು ಟೆನ್ ಈ ಸಮಿತಿಯೊಳಗೆ ನಾಲ್ಕು ಜನ ಇರ್ತಾರೆ ಸರ್. ನಾಲ್ಕು ಜನರ ಪೈಕಿ ಇಬ್ಬರು ಇದ್ದೀವಿ. ಆ, ಆ ಇಬ್ಬರ ಪೈಕಿ ಆ, ಸಾರಿಗೆ ಅಧಿಕಾರಿಗಳೊಬ್ಬರು, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬರಬೇಕಾಗಿತ್ತು. ಅವ್ರು ಬರಲಾರ್ದಕ್ಕೆ ನಾವು ಈ ಪರಿಶೀಲನಾ ಸಮಿತಿ ಕೋರಮ್ ಇರಲಾರ್ದಕ್ಕೆ ನಾವು ಅದನ್ನು ಮುಂದೂಡ್ತಾ ಇದ್ದೇವೆ ಅಂತೇಳಿ ಹೇಳಿದ್ದೀವಿ ಸರ್.
ಇವಾಗ ಅದು ಅವರು ಬಂದಿಲ್ಲ ಅಂತ ಹೇಳ್ತಿದ್ರು, ಬಟ್ ಅವ್ರಿಗೆ ಈ- ಈ ದಿನ ಆ, ನಾವು ಕರಿತಾ ಇದ್ದೀವಿ, ಈ ದಿನ ಓಪನ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಿದ್ರೆ ಹೇಗೆ?
ಎಸ್, ಹೌದು ಸರ್. ನಮ್ಮ ಶಿ- ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಿಂದ ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಹಾಗೂ ಆ, ಸಾರಿಗೆ ಅಧಿಕಾರಿಗಳಿಗೂ ಸಹಿತ ನಾವು ಪತ್ರವನ್ನು ಕೊಟ್ಟಿದ್ದೀವಿ. ಇಂಥ ದಿನಾಂಕಕ್ಕೆ ಇಷ್ಟು ಸಮಯಕ್ಕೆ ನಮ್ಮ ಟೆಂಡರ್ ಓಪನಿಂಗ್ ಪ್ರಕ್ರಿಯೆ ಇರ್ತದ ಅಂತೇಳಿ ಸೂಚನೆಯನ್ನು ನೀಡಿದ ಹಿನ್ನೆಲೆಯಲ್ಲೂ ಸಹಿತ ಅವರು ಅನ್ಯ ಕಾರ್ಯ ನಿಮಿತ್ತ ನಾನು ಲಭ್ಯವಿಲ್ಲ ಅಂತೇಳಿ ತಿಳಿಸಿದ್ದಾರೆ ಸರ್. ಅದಕ್ಕೆ ನಮಗೆ ಈಗ ಕೋರಮ್ ಇರಲಾರ್ದನ್ನ ಮತ್ತು ತೊಂದರೆ ಆಗಬಾರ್ದನ್ನೋ ಒಂದು ಉದ್ದೇಶಕ್ಕೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸೂಚನೆ ಮೇರೆಗೆ ಇದನ್ನು ದಿನಾಂಕ ಆ, ಮಂಗಳವಾರ ದಿನ ಆ, ಇಪ್ಪತ್ತ ನಾಲ್ಕು ಇಪ್ಪತ್ತ್ಮೂರನೇ ತಾರೀಕಿಗೆ ಇದನ್ನು ಮುಂದೂಡಲಾಗಿದೆ ಸರ್.
ಈ ಅವ್ರಿಗೆ ನೋಟಿಸ್ ಕೊಟ್ಟಿದ್ರ ಅಂತ ಹೇಳಿದ್ರು, ಬಟ್ ನೋಟಿಸ್ ಕೊಟ್ಟು ಕೂಡ ಬರ್ಬೇಕಾಯ್ತಲ್ಲ ಅವ್ರ ನೋಟಿಸ್ಗೆ.
ಎಸ್ ಸರ್. ಸರ್, ಅದು ಆ, ನಾನು ವಿಸಿಟ್ ಸೈಟ್ಗೆ ಹೋಗಿದ್ದೀನಿ, ನಾನು ವಿಸಿಟ್ಗೆ ಹೋಗಿದ್ದೀನಿ, ನಾನು ಬರೋಕೆ ಆಗೋದಿಲ್ಲ, ಈಗ ಲೇಟ್ ಆಗ್ತದ ಅಂತೇಳಿ ಹೇಳಿ ತಿಳಿಸಿದ್ರು ಸರ್.
ಅಂದ್ರೆ ನೋಟಿಸ್ಗೆ ಬೆಲೆ ಇಲ್ಲ ಇಂಥ ದಿನಕ್ಕೆ ಅಂತ ಹೇಳಿ ನೀವು ಪೇಪರ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ರ, ಆ ಒಂದು ಸ್ಟೇಟ್ಮೆಂಟ್ ಬೆಲೆ ಇಲ್ಲ, ಇದು ಇದು ಇಂಪಾರ್ಟೆಂಟ್ ಅಲ್ಲ.
ಎಸ್ ಸರ್.
ಈ ಒಂದು ಕಾರ್ಯ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ರ, ನೋಟಿಸ್ ಕೊಟ್ಟಿದ್ರ.
ಸರ್, ಈಗ ಅದ ನಾವೀಗ ಅದನ್ನು ಹೇಳಕ್ಕೆ ಬರಲ್ಲ ಸರ್, ನಮ್ಮ ಮೇಲಾಧಿಕಾರಿಗಳು ಆಗ್ತಾರೆ ಅವರು. ಈಗ ನಾವು ಪತ್ರದ ಮೂಲಕ ಏನು ನಾವು ಆ, ವಿಷಯವನ್ನು ತಿಳಿಸ್ಬೇಕಾಗಿತ್ತು, ಆ ಪತ್ರದ ಮೂಲಕ ವಿಷಯವನ್ನು ತಿಳಿಸಿದ್ದೀವಿ ಸರ್. ಈಗ ನಾವು ಅವ್ರಿಗೆ ಕೊಟ್ಟಿದ್ವಿ. ಈಗ ಮತ್ತೆ ಲಭ್ಯವಿರಲಾರ್ದಕ್ಕೆ ನಾವು ಈಗ ಪೋಸ್ಟ್ಪೋನ್ ಮಾಡ್ತಾ ಇದ್ದೀವಿ ಸರ್. ಎಸ್.
ಸರ್ ನಾವು ಹಳ್ಳಿ ಜನಗಳು ದುಡ್ಕೊಂಡ್ ತಿನ್ನೋರು ಸರ್. ನಾವು ಸಾಲ ಸೂಲ ಮಾಡಿ ಒಂದು ವೆಹಿಕಲ್ ಮಾಡಿರ್ತೀವಿ. ಆ ವೆಹಿಕಲ್ ತಗೊಂಡು ದುಡ್ಕೊಂಡು ಹೆಂಡ್ರು ಮಕ್ಳು ಸಾಕ್ಬೇಕಂತ ವಿಚಾರ ನಮ್ದು. ಸುಮಾರು ಈಗ ಮೂರ್ನಾಲ್ಕು ದಿವಸ ಅಡ್ಡಾಡಿದ್ರಿಂದ ನಮ್ದು ಆರ್ಥಿಕವಾಗಿ ನಾವು ಕುಗ್ಗಿ ಹೋಗಿದ್ವಿ. ಮತ್ತೆ ಎರಡ್ ಮೂರ್ ದಿವಸ ಇವ್ರು ಮುಂದ್ ತಗೊಂಡ್ರ ಮತ್ತಿಟ್ಟು ನಮ್ದು ದುಡ್ಡು ಇದು ಪಕ್ಕದ ದುಡ್ಡು ಖರ್ಚು ಮಾಡ್ಕೊಂಡ್ ಮತ್ತೆ ಮುಂಡ್ರಿಗೆ ಬರ್ಬೇಕು, ಅಡ್ಡಾಡ್ಬೇಕು, ಕಾಯ್ಬೇಕು.
ಅಂದ್ರೆ ಇವಾಗ ಟೆಂಡರ್ ಕರೆದಿದ್ರಲ್ಲ, ಆ ಸಂದರ್ಭ ಆಫ್ಲೈನ್ ಆನ್ಲೈನ್ ಏನ್ರ ಈ ತರ ತಿಳಿಸಿದ್ರು?
ಅದು ಏನಿಲ್ಲ ಸರ್, ಪ್ರತಿ ವರ್ಷನೂ ಆಫ್ಲೈನ್ ಕರಿತಿದ್ರು. ಅಂದ್ರೆ ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಿದ್ರು. ಪೇಪರ್ ಸ್ಟೇಟ್ಮೆಂಟ್ ನೋಡ್ಕೊಂಡು ನಾವು ಬಂದು ಅಪ್ಲಿಕೇಶನ್ ಹಾಕ್ತಿದ್ವಿ. ಆ ಪ್ರಕಾರ ಅವ್ರು ಅಪ್ಲಿಕೇಶನ್ ತಗೊಂಡು ಆವತ್ತಿನ ಡೇಟ್ ಕ್ಲೋಸ್ ಮಾಡ್ತಿದ್ರು. ಯಾವ ಡೇಟ್ ಕೊಟ್ಟಿದ್ರು, ಯಾವ ಟೈಮಿಂಗ್ ಕೊಡ್ತಾರೆ, ಆ ಟೈಮಿಂಗ್ ಅವ್ರು ಓಪನ್ ಮಾಡ್ತಿದ್ರು. ಅದು ಯಾವ ಹಿಂದೆ ಆಸ್ ವೆಲ್ ಕ್ಲಿಯರ್ ಐತ್ ಸರ್. ಈಗ ಏನೋ ಒಂದು ಹುನ್ನಾರದಿಂದ ಈಗ ಮಾಡಕತ್ತಾರ ನೋಡಿ ಸರ್.
ಈ ಬಾರಿ ಕೂಡ ಪೇಪರ್ ಅಲ್ಲಿ ಡೇಟ್ ಉಪ ಕೊನೆಯ ದಿನಾಂಕ ಮತ್ತು ಓಪನ್ ದಿನಾಂಕ ಕೊಟ್ಟಿದ್ದಾರೆ.
ಹೌದು ಸರ್, ಕೊಟ್ಟಿದ್ದಾರೆ ಸರ್.
ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟ ಮೇಲೂ ಕೂಡ ಇದು ಕಾರ್ಯ ಆಗ್ತಾ ಇಲ್ಲ.
ಹೌದು ಸರ್, ಆಗ್ತಿಲ್ಲ ಸರ್. ಇದ್ರಲ್ಲಿ ಏನೋ ದೊಡ್ಡ ಹುನ್ನಾರ ನಡೆದಿದೆ ಸರ್. ಇಲ್ಲಿ ಹುನ್ನಾರ ನಡೆದಿದೆ ಅಂತ ನಮಗೆ ಅನ್ಸುತ್ತೆ ಸರ್. ಯಾಕಂತಂದ್ರೆ ಒಬ್ರ ಮೇಲೆ ಒಬ್ರು ಇವ್ರು ಹೇಳ್ಕೊಂಡು ಹೊಂಟಾರ ಸರ್. ಹಿಂಗಾದ್ರ ನ್ಯಾಯ ಎಲ್ಲಿ ಸಿಗ್ತೈತೆ ಸರ್? ಇವು ನ್ಯಾಯ ಕಾಪಾಡ್ಬೇಕಂತಕ್ಕಂತ ಅಧಿಕಾರಿಗಳನ್ನೇ ಹಿಂಗ್ ಮಾಡಕತ್ತಾರ ಸರ್. ಈ ಪತ್ರಿಕೆ ಕೊಟ್ಟಂದ್ರೆ ಪತ್ರಿಕೆ ಬೆಲೆ ಇಲ್ಲ ಸರ್. ಮತ್ತೆ ಪತ್ರಿಕೆ ನಾಳೆ ನಾವು ಓದೋದಿಲ್ಲ. ಪತ್ರಿಕೆಯಲ್ಲಿ ಬರ್ತಕ್ಕಂಥ ವಿಷಯಗಳೆಲ್ಲ ಸುಳ್ಳಾಗ್ತವು. ಮತ್ತೇನ್ ಎದಕ್ ಓದ್ಬೇಕು ಪತ್ರಿಕೆ? ಎದಕ್ ಓದ್ಬೇಕು? ಮತ್ತೆ ಪತ್ರಿಕೆ ಅಂಗಕ್ಕೆ ಏನೈತಿ ಬೆಲೆ?
ಪತ್ರಿಕೆ ಕೊಟ್ಟಿದ್ದು ಇವರು ಕೊಟ್ಟರು ಕೂಡ ಅದನ್ನ ಹ್ಮ್.
ಹ ತಿರುಸ್ತಾರೆ ಇವ್ರು. ಮತ್ತೆ ಅದಕ್ಕೆ ಪತ್ರಿಕೆ ಬೆಲೆ ಇಲ್ಲ ಐತಿ ಸರ್. ಪತ್ರಿಕೆ ಅಂಗಕ್ಕೆ ಎಲ್ಲಿ ಬೆಲೆ ಐತಿ ಹೇಳ್ರಿ.
ತಮ್ಮ ಹೆಸರು?
ನಮ್ಮ ಹೆಸರು ಮಾರುತಿ ಮ್ಯಾಗೇರ್ ಅಂತ ಸರ್, ತಾಲೂಕು ಡಿ ಎಸ್ ಎಸ್ ಅಧ್ಯಕ್ಷ
ಇವತ್ತೇನ್ ಸಮಸ್ಯೆ ಆಗೈತಿ? ಹಿಂಗೆ ಕರೆದಿದ್ರೆ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ಸರ್. ಮುಂಡ್ರಿಗಿ ಬಿ ಒ ಆಫೀಸ್ನವರು ಔಟ್ಸೋರ್ಸ್ ಕಾರ್ಸ್ ಅವರು ವಿವಿಧ ಇಲಾಖೆಯ ಕಲ ಕೆಲಸ ಕಾರ್ಯಗಳಿಗೆ ಅವರು ಕಾರ್ ಟೆಂಡರ್ ಕರೆದಿದ್ರು. ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಾರ್ ಟೆಂಡರ್ ಕರೆದಿದ್ರು. ಅದು ಕೊನೆಯ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇತ್ತು. ಆ ಆ ಟೆಂಡರ್ನ ಅವತ್ತು ಓಪನ್ ಮಾಡೋ ಡೇಟ್ ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇತ್ತು ಹನ್ನೆರಡು ಮೂವತ್ತೈದಕ್ಕೆ. ಆದ್ರೆ ಇವತ್ತು ನಾವು ಅವರು ಕರೆದಿರ್ತಕ್ಕಂತ ಪೇಪರ್ ಸ್ಟೇಟ್ಮೆಂಟ್ ಅನ್ನು ನೋಡಿ ನಾವು ಆರ್ ಸಾವಿರ ರೂಪಾಯಿ ಡಿ ಡಿ ತಗೊಂಡು ಅದಕ್ಕೆ ಬೇಕಾಗಿರ್ತಕ್ಕಂತ ಎಲ್ಲ ವಿವಿಧ ದಾಖಲಾತಿಗಳನ್ನ ನಾವು ಆ ಅಟ್ಯಾಚ್ ಮಾಡಿ ಟೆಂಡರ್ ಹಾಕಿದ್ದು ಹಾಕಿ ಹತ್ತೊಂಬತ್ತನೇ ತಾರೀಕಿಗೆ ಅವರು ಕ್ಲೋಸ್ ಮಾಡಿದ್ರು. ಇವತ್ತು ಆಕ್ಚುಲಿ ಟೆಂಡರ್ ಓಪನ್ ಓಪನ್ ಮಾಡ್ಬೇಕಿತ್ತು, ಆದ್ರೆ ಅವ್ರು ಮಾಡ್ತಾ ಇಲ್ಲ. ಯಾಕಂತಂದ್ರೆ ಅವ್ರು ಕೇಳಿದ್ರೆ, ಯಾಕೆ ಸರ್ ಮತ್ತೆ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ ನೀವು, ಇವತ್ತು ಟೆಂಡರ್ ಓಪನ್ ಮಾಡಿ ಸರ್, ನಾವು ಸುಮಾರು ಐದಾರು ದಿನದಿಂದ ಅಡ್ಡಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ಸರಿ ಮಾಡಿಸಿ ಟೆಂಡರ್ ಈಗ ಡಿ ಡಿ ತಗೊಂಡು ಹಾಕಿದ್ವಿ, ಇವತ್ತು ಓಪನ್ ಮಾಡಿ ಸರ್, ಮತ್ತೆ ನಿಮ್ದು ನಮ್ದು ಆತಂದ್ರ ನಿಮ್ ಕಾ ಇಲಾಖೆ ಕಾರ್ ಬಿಡ್ತೀವಿ ಇಲ್ಲ ಅಂತ ಮತ್ತೆ ಬೇರೆ ಕೆಲ್ಸಕ್ಕೆ ನಾವು ಹೋಗ್ತೀವಿ ಅಂತಕ್ಕಂಥ ವಿಚಾರವನ್ನ ಅವರಲ್ಲಿ ನಾವು ತೊಡ್ಕೊಂಡಾಗ ಇವ ಬಿ ಒ ಸಾಹೇಬ್ರು ಯಾವಲ್ಲೇ ಮೀಟಿಂಗ್ ಹೋಗಿದ್ರಂತೆ. ಅವ್ರ ಅನುಪಸ್ಥಿತಿಯಲ್ಲಿ ಅನ್ನಿಗರ್ ಸರ್ ಅವರು, ಬಿ ಆರ್ ಸಿ ಅವರು ಇದ್ರು. ಆ, ಅವ್ರಿಗೆ ಹೇಳಿದ್ವಿ ನಾವು, ಇಲ್ಲ ಸರ್, ಈ ಪ್ರೊಕ್ಯೂರ್ಮೆಂಟ್ ಮಾಡ್ಬೇಕಂತಂದು ಮೇಲಾಧಿಕಾರಿಗಳು ಯುವ ಸಾಹೇಬ್ರು ಹೇಳ್ಯಾರ ಅಂತಂದು ಅವ್ರು ಹೇಳಿಕೆ ಹೇಳಿದ್ರು. ಮತ್ತ ಅವ್ರಿಗೆ ಬಿ ಒ ಸಾಹೇಬ್ರಿಗೆ ನಾವ ಖುದ್ದಾಗಿ ನಾವು ಇಲ್ಲಿ ಟೆಂಡರ್ ಹಾಕಿರ್ತಕ್ಕಂಥ ಎಲ್ಲ ಮಾಲಕರು ಸೇರಿ ಯುವ ಸಾಹೇಬ್ ಮಾತಾಡಿದ್ವಿ. ಇಲ್ಲ ಸರ್, ಟೆಂಡರ್ ನಾನು ಪರ್ಮಿಷನ್ ಕೊಟ್ಟಿದ್ದೀನಿ ಲೆಟರ್, ಅವ್ರು ಈ ಟೆಂಡರ್ ಮಾಡ್ಲಿ ಆಫ್ಲೈನ್ ಮಾಡ್ಲಿ ಅವ್ರಿಗೆ ಬಿಟ್ಟಿದ್ದು, ಆ ಟೆಂಡರ್ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ನನ್ಗೆ ಸಂಬಂಧ ಇಲ್ಲ ಅಂತಂದು ಉಡಾಪೆ ಉತ್ತರನ ಅವರು ಫೋನ್ ಮುಖಾಂತರ ಕೊಟ್ರು. ಆದ್ರೆ ಆಯ್ತು ಬಿಡು, ಮತ್ತ ಅವ್ರು ಲೆಟರ್ ಕೊಟ್ಟಾರಂದ ಕೊಟ್ಟಾರಂತಂದ್ರ ನಾವ್ ಮಾಡಿಬಿಡೋಣ ಅಂತಂದು ಇಲ್ಲಿ ಆ, ಶಿಕ್ಷಣ ಇಲಾಖೆ ಅಧಿಕಾರಿಗಳೆಲ್ಲರೂ ಸೇರಿ ಮಾಡ್ಲಿಕ್ಕೆ ರೆಡಿ ಆದ್ರು. ಆದ್ರೆ ಆ ತ- ಸಂದರ್ಭದಲ್ಲಿ ಮತ್ತೊಂದು ಸರ್, ನಿಮ್ಮ ಇಲಾಖೆಯಿಂದ ಒಬ್ಬರನ್ನ ನಿಮ್ಮ ಅನುಪ ಅನುಪಸ್ಥ ಉಪಸ್ಥಿತಿಯಲ್ಲಿ ಒಬ್ರು ಯಾರು ನಿಮ್ಮ ಇಲಾಖೆಯಿಂದ ಕಳಿಸ್ರಿ ಅಂತ ಕೇಳ್ಕೊಂಡಾಗ, ಇಲ್ರಿ ಅದಕ್ಕೆ ನಾವು ಅಧ್ಯಕ್ಷ ಇದೀವಿ ಅಂದ್ರೆ ನಾನೇ ಬರ್ಬೇಕು, ಆ ನಾನು ಇಲ್ಲದೆ ಹೆಂಗ್ ಮಾಡ್ತೀರಿ, ಮಾಡಕ್ ಹೋಗ್ಬೇಡ್ರಿ, ನೀವು ಪೋಸ್ಟ್ಪೋನ್ ಮಾಡ್ರಿ, ಅದನ್ನ ಮುಂದಕ್ಕೆ ಹಾಕ್ರಿ ಡೇಟ್ ಅಂತ ಅಂತಂದು ಯುವ ಸಾಹೇಬ್ರು ಹೇಳಿದ್ರು ಸರ್.